ತಾಲೂಕು ಆಫೀಸ್ ತಾಲೂಕು ಆಫೀಸಿನ ಪುರಭವನ ಮುಂದ್ಗಡೆ ಎಲ್ಲ ನೀರು ನಿಂತ್ಕೊಂಡು ನೋಡಿದ್ರೆ.
ಉಡುಪಿ ಜಿಲ್ಲೆಯ ಕೇಂದ್ರದ ಉಡುಪಿ ನಗರದಲ್ಲಿ ಈಗಾಗಲೇ ನಮ್ಮ ಹಿಂದೆ ಇದ್ದಂಥ ಪುರಭವನ ಅನ್ನು ದುರಸ್ತಿಗೊಳಿಸಿ ಸುಮಾರು ನಾಲ್ಕು ವೆಚ್ಚ ಸಾರ್ವಜನಿಕರ ತೆರಿಗೆ ಹಣವನ್ನು ದುಂದು ವೆಚ್ಚ ಮಾಡಿ ಒಂದು ಸುಂದರ ಪುರಭವನವನ್ನು ನಿರ್ಮಾಣ ಮಾಡಿದ್ದಾರೆ. ಅದು ನಿರ್ಮಾಣ ಯಾವುದೇ ರೀತಿ ಆಗಿರಲಿ, ಆದರೆ ಅದರ ಪಾರದರ್ಶಕತೆ ಬಗ್ಗೆ ಜನರಲ್ಲಿ ಗೊಂದಲ ಇದೆ. ಇದು ಸರಿಯಾದಂತಹ ಕ್ರಮ ಅಲ್ಲ. ಈ ಬಗ್ಗೆ ಬಹಳಷ್ಟು ಸಾರ್ವಜನಿಕರಲ್ಲಿ ಚರ್ಚೆ ಇದೆ. ಅದರೊಂದಿಗೆ ಪುರಭವನ ಮುಂದಿನ ದಿನಗಳಲ್ಲಿ ಬಡವರಿಗೆ, ದಲಿತರಿಗೆ ಅಥವಾ ಆರ್ಥಿಕವಾಗಿ ಹಿಂದುಳಿದವರಿಗೆ ನೀಡುವುದು ಕೇವಲ ಕನಸಾಗಿ ಉಳಿತದೆ. ಸರ್ಕಾರದ ಕಾರ್ಯಕ್ರಮ ಕೂಡ ಇಲ್ಲಿ ನಡೆಯುವುದು ಅನುಮಾನ ಆಗಿದೆ. ಯಾಕೆಂದ್ರೆ ನಲವತ್ತು ಸಾವಿರ ಈ ಪುರಭವನಕ್ಕೆ ಬಾಡಿಗೆಯನ್ನು ನಿಗದಿಪಡಿಸಿದ್ದಾರೆ. ಅದರೊಂದಿಗೆ ಖಾಸಗಿ ವ್ಯಕ್ತಿಗಳಿಗೆ ಮೇಲುಸ್ತುವಾರಿಯನ್ನು ನೀಡುವಂತ ಹುನ್ನಾರ ನಡೆಸ್ತಾ ಇದ್ದಾರೆ. ಇದರ ಹಿಂದೆ ದೊಡ್ಡ ಒಂದು ಭ್ರಷ್ಟಾಚಾರ ನಗರಸಭೆಯಲ್ಲಿ ತಾಂಡವಾಡ್ತಾ ಇದೆ. ಭಾರತೀಯ ಜನತಾ ಪಕ್ಷದ ಆಡಳಿತ ವ್ಯವಸ್ಥೆ, ಅದರೊಂದಿಗೆ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷ ಆಗಿದ್ದರೂ ಕೂಡ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಇಡೀ ಸಾರ್ವಜನಿಕರಿಗೆ ಹೊರೆಯಾಗುವಂತ ಒಂದು ಕಾರ್ಯಕ್ರಮಕ್ಕೆ ಇವರು ಚಾಲನೆ ನೀಡ್ತಾರೆ. ಒಂದು ವೇಳೆ ಈ ಒಂದು ಪುರಭವನಕ್ಕೆ ಬೆಲೆಯನ್ನು ಹತ್ತು ಸಾವಿರದ ಒಳಗೆ ನಿಗದಿ ಮಾಡಬೇಕು. ಖಾಸಗಿ ವ್ಯಕ್ತಿಗಳಿಗೆ ಯಾವುದೇ ಮೇಲುಸ್ತುವಾರಿಯನ್ನು ಇದಕ್ಕೆ ನೀಡಕೂಡದು. ಸರ್ಕಾರಿ ಕಾರ್ಯಕ್ರಮಗಳು ಮತ್ತು ನಮ್ಮ ಸಮಾಜದ ದುರ್ಬಲ ವರ್ಗದವರಿಗೆ ಉಚಿತವಾಗಿ ಈ ಒಂದು ಪುರಭವನವನ್ನು ನೀಡುವಂತಾಗಬೇಕೆಂಬುದು ಜೆಡಿಎಸ್ ಪಕ್ಷದ ಒತ್ತಾಯ. ತಪ್ಪಿದಲ್ಲಿ ಪುರಭವನದ ಮುಂದೆ ನಮ್ಮ ಪಕ್ಷದ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನು ಕೂಡ ಮುಂದಿನಗಳಿಗೆ ಮಾಡಲಿಕ್ಕಿದ್ವಿ.
ಉಡುಪಿ ನಗರಸಭೆಯ ಪುರಭವನ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ನಿರ್ಮಾಣಗೊಂಡಂಥದ್ದು. ಇಪ್ಪತ್ತೈದು ವರ್ಷಗಳ ನಂತರ ಅಮೃತ ಮಹೋತ್ಸವ ವರ್ಷದಲ್ಲಿ ಈ ಒಂದು ಪುರಭವನವನ್ನು ಸುಸಜ್ಜಿತವಾಗಿ ನವೀಕರಣ ಮಾಡಬೇಕು, ಅದನ್ನು ಪುನರ್ನಿರ್ಮಾಣ ಮಾಡಬೇಕಂತೇಳಿ ಯೋಜನೆ ಹಾಕಿದ ಪ್ರಕಾರ ಒಟ್ಟು ನಾಲ್ಕು ಕೋಟಿ ರೂಪಾಯಿ ಅನುದಾನ ನಿಗದಿಪಡಿಸಿದ್ದು, ಇದರಲ್ಲಿ ಎರಡು ಕೋಟಿ ರೂಪಾಯಿಯನ್ನು ಅಮೃತ ಮಹೋತ್ಸವ ನಿಧಿಯಿಂದ ಮತ್ತು ಎರಡು ಕೋಟಿ ರೂಪಾಯಿಯನ್ನು ಮುಖ್ಯಮಂತ್ರಿಗಳ ಸಣ್ಣ ಮತ್ತು ಮಧ್ಯಮ ಪಟ್ಟಣ ಅಭಿವೃದ್ಧಿ ಯೋಜನೆಯಿಂದ ವಿನಿಯೋಗಿಸಲಾಗಿದೆ. ಒಂದನೇ ತಾರೀಕಿಗೆ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಇದರಲ್ಲಿ ಈಗ ಮುಂದಿನ ಹಂತ ನಿರ್ವಹಣೆ ಮಾಡುವಂಥದ್ದು. ಸೊ ಇದನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕಂತೇಳಿ, ಸೊ ಇದರಲ್ಲಿ ಈಗಾಗಲೇ ಹೊರಗುತ್ತಿಗೆ ಮೂಲಕ ನಿರ್ವಹಣೆ ಮಾಡುವ ಅನ್ನೋ ಒಂದು ವಿಚಾರ ಇದೆ. ಅದ್ರ ಜೊತೆಗೆ ನಗರಸಭೆನೇ ಅದನ್ನು ನಿರ್ವಹಣೆ ಮಾಡಬೇಕನ್ನೋ ವಿಚಾರ ಇದೆ. ಸೊ ಇದರ ಬಗ್ಗೆ ಕಳೆದ ಇಪ್ಪತ್ತೊಂಬತ್ತನೇ ತಾರೀಕು ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳಾಗಿದೆ. ಅದರ ಬಗ್ಗೆ ವಿಸ್ತೃತ ಚರ್ಚೆ ನಡೆದು ಒಂಬತ್ತನೇ ತಾರೀಕಿಗೆ ಮತ್ತೆ ಸಭೆ ನಿಗದಿ ಮಾಡಿದ್ದಾರೆ. ಸೊ ಅದು ಆ ಚರ್ಚೆಯಲ್ಲಿ ಏನು ತೀರ್ಮಾನ ಆಗ್ತದೆ ಸಭೆಯಲ್ಲಿ, ಅದರಂತೆ ನಾವು ಮುಂದಿನ ಕ್ರಮ ಕೈಗೊಳ್ಳಲಿಕ್ಕಿದ್ದೇವೆ.